ತೇಜ್ ಪ್ರಭು ನ್ಯೂಸ್ಗೆ ಸ್ವಾಗತ. ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ. ಚಿಕ್ಕೋಡಿ ಅಪರ ಜಿಲ್ಲಾ ಆರೋಗ್ಯ ಇಲಾಖೆಯ ಅಧೀಕ್ಷಕರಾದ ನವೀನ್ ಗಂಗರೆಡ್ಡಿ ಇವರ 49ನೆಯ ಹುಟ್ಟುಹಬ್ಬದ ನಿಮಿತ್ತವಾಗಿ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ಪಟ್ಟಣದ ಆದರ್ಶ್ ನಗರದಲ್ಲಿರುವ ಪ್ರಭಾಕರ್ ಹಾವಳ್ ಐಎಂಎ ಹಾಲ್ನಲ್ಲಿ ಶ್ರೀಮತಿ ಗೋದಾಬಾಯಿ ಕರ್ಣಿಂಗ್ ಮೆಮೋರಿಯಲ್ ಫೌಂಡೇಶನ್ ಮಾರ್ಗದರ್ಶಕರು ಹಾಗೂ ಚಿಕ್ಕೋಡಿ ಅಪರ ಜಿಲ್ಲಾ ಆರೋಗ್ಯ ಇಲಾಖೆಯ ಅಧೀಕ್ಷಕರಾದ ನವೀನ್ ಗಂಗರೆಡ್ಡಿ ಇವರ ಪ್ರತಿ ವರ್ಷವೂ ರಕ್ತದಾನ ಶಿಬಿರ ಆಯೋಜನೆ ಮಾಡುತ್ತಾರೆ. ಇವರ ಜನ್ಮದಿನದ ಅಂಗವಾಗಿ ಸ್ವಯಂ ಪ್ರೇರಿತವಾಗಿ ರಕ್ತದಾನ ಶಿಬಿರ ಅತಿ ಉತ್ತಮವಾಗಿ ಈ ವರ್ಷ ನಡೆಯಿತು. 157 ಜನರು ಸ್ವಯಂ ಪ್ರೇರಿತವಾಗಿ ರಕ್ತದಾನ ಮಾಡಿದರು. ಶ್ರೀಮತಿ ಗೋದಾಬಾಯಿ ಕರ್ನಿಂಗ್ ಮೆಮೋರಿಯಲ್ ಫೌಂಡೇಶನ್, ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಮತ್ತು ಗೆಳೆಯರ ಬಳಗದ ವತಿಯಿಂದ ಶಿಬಿರವನ್ನು ಆಯೋಜನೆ ಮಾಡಲಾಗಿತ್ತು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷ ಬಿ.ಎ. ಕುಂಬಾರ್ ಮಾತನಾಡಿ, ಫೌಂಡೇಶನ್ ವತಿಯಿಂದ ಕಳೆದ 4 ವರ್ಷಗಳಿಂದ ಈ ರಕ್ತದಾನ ಶಿಬಿರವನ್ನು ಆಯೋಜನೆ ಮಾಡಲಾಗುತ್ತಿದೆ. ಈ ಒಂದು ಕಾರ್ಯ ಉತ್ತಮವಾಗಿದೆ ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಹುಕ್ಕೇರಿ ಟಿಎಚ್ಒ ಉದಯ್ ಕುಡಚಿ ಹಾಗೂ ಚಿಕ್ಕೋಡಿ ಅಪರ ಜಿಲ್ಲಾ ಆರೋಗ್ಯ ಇಲಾಖೆ ಅಧೀಕ್ಷಕ ನವೀನ್ ಗಂಗರೆಡ್ಡಿ ಇವರು ಪ್ರಮಾಣ ಪತ್ರವನ್ನು ವಿತರಿಸಿದರು. ಉಪಸ್ಥಿತಿ ಚಿಕ್ಕೋಡಿ ಜಿಲ್ಲಾ ಅಪ್ಪರ್ ಆರೋಗ್ಯ ಅಧಿಕಾರಿಯಾದ ಶರಣಪ್ಪ ಗಡೇದ್, ಡಾಕ್ಟರ್ ವಿಠ್ಠಲ್ ಶಿಂದೆ, ಡಾಕ್ಟರ್ ದತ್ತಾತ್ರೇಯ ದೊಡ್ಡಮನಿ, ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ದ ಅಧ್ಯಕ್ಷರು ನಿಖಿಲ್ ಗಂಗರೆಡ್ಡಿ, ಅದೇ ರೀತಿ ಡಾಕ್ಟರ್ ಉದಯ್ ಕುಡಚಿ, THO Hukkeri, doctor Vivek Honnehalli, doctor Shantaram Bagewadi, doctor Sachin Sharma, ಅದೇ ರೀತಿ ದಯಾನಂದ್ ತೇಗೂರ್, ವಕೀಲರಾದ ವಿಕ್ರಮ್ ಕರ್ಣಿಂಗ್, ಮಹೇಶ್ ನೇತ್ರಿ, ದೀಪಕ್ ಅಗ್ನಿಹೋತ್ರಿ, ವಿಜಯ್ ಕರ್ಣಿಂಗ್, ರಾಜು ನಡುಮನಿ, ಕಾಶಿನಾಥ್ ಕರಾಳೆ, ಪ್ರವೀಣ್ ಕಾಂಬ್ಳೆ, ಅದೇ ರೀತಿ ಅಭಿಮಾನದ ಬಳಗದವರು ಈ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದರು. ಯಶಸ್ವಿಯಾಗಿ ಈ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರ ನಡೆಯಿತು. ತೇಜ್ ಪ್ರಭು ನ್ಯೂಸ್, ಸಂಕೇಶ್ವರ್.
ಯೇಸುವೇ, ನಿನ್ ಬಳಿ ಬಂದೆವು, ನಿನ್ನ ಮಕ್ಕಳಾದ ನಾವು.
ಹಾಂ, ಎಸ್.
ಗೋದಾಬಾಯಿ ಕರ್ನಿಂಗ್ ಮೆಮೋರಿಯಲ್ ಫೌಂಡೇಶನ್ ಸಂಕೇಶ್ವರ್ ಹಾಗೂ ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ್ ಹಾಗೂ ಬಿಮ್ಸ್ ಬೆಳಗಾವಿಯವರ ಸಂಯುಕ್ತ ಆಶ್ರಯದಲ್ಲಿ ಇವತ್ತು ಶ್ರೀ ನವೀನ್ ಗಂಗರೆಡ್ಡಿ, ಅಧೀಕ್ಷಕರು, ಅಪರ ಜಿಲ್ಲಾ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿಗಳು ಹಾಗೂ ಸಂಕೇಶ್ವರ ಈ ಭಾಗದ ಹೆಸರಾಂತ ಸಮಾಜ ಸೇವಕರ ಇವರ ಒಂದು ಜನ್ಮದಿನದ ನಿಮಿತ್ತ ಇವತ್ತು ಇಲ್ಲಿ ಒಂದು IMA ಹಾಲ್ ಸಂಕೇಶ್ವರದಲ್ಲಿ ನಾವು ಒಂದು ಬೃಹತ್ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ. ಪ್ರತಿ ವರ್ಷವೂ ನವೀನ್ ಗಂಗರೆಡ್ಡಿ ಅವರ ಜನ್ಮ ದಿನಾಚರಣೆಯಿಂದ ನಾವು ಅಂದ್ರೆ ಅವರ ಎಲ್ಲ ಅನುಯಾಯಿಗಳು, ಯುವಕ ಸಂಘದವರು ಹಾಗೂ ಸಮಾಜ ಸೇವೆಯಲ್ಲಿ ತೊಡಗಿರುವಂತಹ ಅವರ ಎಲ್ಲ ಗೆಳೆಯರು ಹಾಗೂ ನಮ್ಮ ಆರೋಗ್ಯ ಇಲಾಖೆಯ ಎಲ್ಲ ಅಧಿಕಾರಿ ಸಿಬ್ಬಂದಿ ವರ್ಗದವರು ಕೂಡಿ ಈ ಒಂದು ರಕ್ತದಾನ ಶಿಬಿರವನ್ನು ನಾವು ಏರ್ಪಡಿಸ್ತೀವಿ. ಈ ಸಲನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಲ್ಲರೂ ಭಾಗವಹಿಸಿ ಈ ಒಂದು ರಕ್ತದಾನ ಶಿಬಿರವನ್ನು ಯಶಸ್ವಿಗೊಳಿಸಿದ್ದಾರೆ.
ದೀಪವಾಗಿದೆ, ಬಹಳನ ಬೆಳಕಾಗಿ ತೋರಿಸ್ತಾ ಇದೆ. ಯಾಕಂದರೆ ಅವ್ರು ನಡೆದು ಬಂದಿರತಕ್ಕಂಥ ದಾರಿ ಇಡೀ ಸಮಾಜಕ್ಕೆ ಒಂದಾಗಬೇಕು ಮತ್ತು ಸಮಾಜದಲ್ಲಿ ನಾವೇನು ಹುಟ್ಟುಹಬ್ಬದ ದಿನದಂದು ಎಲ್ಲರಿಗೂ ಒಳ್ಳೇದು ಮಾಡಬೇಕಂತ ನಿಟ್ಟಿನಲ್ಲಿ ಎಲ್ಲರನ್ನೂ ಒಗ್ಗಟ್ಟು ಮಾಡ್ತಕ್ಕಂಥ ಒಂದು ನಿಟ್ಟಿನಲ್ಲಿ ನವೀನ್ ಗಂಗರೆಡ್ಡಿ ಅವರು ಭಾಳ ಮುಂದುವರಿತಾ ಇದ್ದಾರೆ. ಅವರಿಗೆ ನಮ್ಮ ಎಲ್ಲ ಇಲಾಖೆಗಳ ವತಿಯಿಂದ, ನನ್ನ ಸ್ವಂತ ವೈಯಕ್ತಿಕವಾಗಿ ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಶುಭಾಶಯಗಳನ್ನು ಅರ್ಪಣೆ ಮಾಡ್ತಾ ಇದ್ದಾರೆ.
ಸರ್, ನಿಮ್ಮ ಹೆಸರು?
ಡಾಕ್ಟರ್ ವಿಠಲ್ ವೆಂಕಪ್ಪ ಸಿದ್ದೆ, ಜಿಲ್ಲಾ ಶಸ್ತ್ರಚಿಕಿತ್ಸಕ, ಬೆಳಗಾವಿ.
ಪ್ರತಿ ವರ್ಷದಂತೆಯೂ ಈ ವರ್ಷವೂ ಸಹ ನಮ್ಮ ಆತ್ಮೀಯ ಸಹೋದರ ಮಿತ್ರರು, ಸಾಮಾಜಿಕ ಕಳಕಳಿಯ ಮತ್ತು ಬಡವರ ಬಂಧು ಶ್ರೀಯುತ ನವೀನ್ ಗಂಗರೆಡ್ಡಿ ಅವರ ಒಂದು ಜನ್ಮದಿನದ ಪ್ರಯುಕ್ತವಾಗಿ ಶ್ರೀಮತಿ ಗೋದಾಬಾಯಿ ಗೋವಿಂದ್ ಕರ್ನಿಂಗ್ ಮೆಮೋರಿಯಲ್ ಫೌಂಡೇಶನ್, ನಿಖಿಲ್ ಸ್ಪೋರ್ಟ್ಸ್ ಕ್ಲಬ್ ಸಂಕೇಶ್ವರ್ ಮತ್ತು ಬಿಮ್ಸ್ ಬೆಳಗಾವಿ ಆರೋಗ್ಯ ಇಲಾಖೆ ಇವರ ಒಂದು ಸಂಯುಕ್ತ ಆಶ್ರಯದಲ್ಲಿ ಮತ್ತು ನವೀನ್ ಗಂಗರೆಡ್ಡಿ ಅವರ ಒಂದು ಗೆಳೆಯರ ಬಳಗದ ವತಿಯಿಂದ ಇವತ್ತಿನ ದಿನ ನಾವು ಬೃಹತ್ ಸ್ವಯಂ ಪ್ರೇರಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದೇವೆ.
ಧನ್ಯವಾದ.
ಹೋದ ಬಾರಿ ಸುಮಾರು 98 ಯೂನಿಟ್ಗಳಷ್ಟು ರಕ್ತವನ್ನು ಮಹಾದಾನಿಗಳು ರಕ್ತವನ್ನು ನೀಡಿದ್ದಾರೆ. ಈ ವರ್ಷ ನಾವು ಸುಮಾರು 100ಕ್ಕಿಂತ ಹೆಚ್ಚು ಯೂನಿಟ್ ರಕ್ತವನ್ನು ನಾವು ಬಿಮ್ಸ್ಗೆ, ಅಂದರೆ ಸರ್ಕಾರಕ್ಕೆ, ಆರೋಗ್ಯ ಇಲಾಖೆಗೆ ಕೊಡ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಅವರ ಗೆಳೆಯರ ಬಳಗ, ಅವರ ಹಿತೈಷಿಗಳು ಮತ್ತು ಅವರ ಸಮಾಜ ಬಾಂಧವರು ಸ್ವಯಂ ಪ್ರೇರಿತವಾಗಿ ಬಂದು ರಕ್ತವನ್ನು ದಾನ ಮಾಡ್ತಾ ಇದ್ದಾರೆ. ಈಗ 11:30 ಸುಮಾರಿಗೆ ಸುಮಾರು 60 ಯೂನಿಟ್ ಅಷ್ಟ ರಕ್ತ ಭಂಡಾರವನ್ನು ನಮ್ಮ ಬಿಮ್ಸ್ನವರು ಕಲೆಕ್ಟ್ ಮಾಡಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ನಾನು ಎಲ್ಲರ ಪರವಾಗಿ ಮತ್ತು ಸಮಾಜದ ಪರವಾಗಿ, ಅವರ ಗೆಳೆಯರ ಪರವಾಗಿ ಮತ್ತು ಅವರ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳ ಪರವಾಗಿ ಶ್ರೀಯುತ ನವೀನ್ ಗಂಗರೆಡ್ಡಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು ಕೋರುತ್ತಾ.
ನವೀನ್ ಗಂಗರೆಡ್ಡಿ ಅವರ ಒಂದು ಹುಟ್ಟುಹಬ್ಬದ ನಿಮಿತ್ತವಾಗಿ ಗೋದಾಬಾಯಿ ಕರ್ನಿಂಗ್ memorial foundation Sankeshwar, Nikhil sports club Sankeshwar ವತಿಯಿಂದ ಒಂದು ಬೃಹತ್ ಉಚಿತ ಆರೋಗ್ಯ, ಉಚಿತ ರಕ್ತದಾನ ಶಿಬಿರವನ್ನು ಹಮ್ಮಿಕೊಂಡಿದ್ದು, ಇಲ್ಲಿವರೆಗೂ ಮುಂಜಾನೆಯಿಂದ ಇಲ್ಲಿವರೆಗೂ 109 ಬ್ಲಡ್ಗಳನ್ನು ಕಲೆಕ್ಷನ್ ಮಾಡಿರ್ತಾರೆ. ಇನ್ನೂ ಒಂದು 100 ಆಗ್ಬೋದು ಅನ್ನುವಂಥ ಒಂದು ಇಚ್ಛೆಯಲ್ಲಿದ್ದೀವಿ. ಈ ಒಂದು ರಕ್ತದಾನ ಶ್ರೇಷ್ಠ ದಾನ. ಯಾಕಂದ್ರೆ ರಕ್ತ ಅಂಗಡಿಯಲ್ಲಿ ಸಿಗಲ್ಲ. ನೀರು ಮತ್ತು ರಕ್ತ ದಾನದ ಮುಖಾಂತರನ ಬರಬೇಕು, ನೀರು ಮಳೆಯಿಂದ ಮುಖಾಂತರನ ಬರಬೇಕು, ಎಲ್ಲಿ ಸಿಗ್ತಾ ಇಲ್ಲ. ಒಂದು ರಕ್ತದಿಂದ ನಾಲ್ಕು ಜನರ ಜೀವ ಉಳಿಸ್ಬೋದು. ಅದ್ರ ಕಾಂಪೋನೆಂಟ್ಸ್ ಆಗಲಿ, ಒಂದು ಪ್ಲಾಟ್ಲೆಟ್ ಮಾಡೋದಾಗಲಿ, ಒಂದು ಫ್ರೋಸನ್ ಪ್ಲಾಸ್ಮಾ ಮಾಡೋದಾಗಲಿ, ಹೋಲ್ ಬ್ಲಡ್ ಮಾಡೋದಾಗಲಿ.